ಓಂ ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ, ಗುರುಭ್ಯೋ ನಮಃ, ದೇವೇಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತ್ಯೈ ನಮಃ, ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಪರಮಗುರು ಸ್ವಾಮಿ ವಿರಜಾನಂದರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಶ್ರೀಮಾತಾ ಅಪ್ಪಾಜಿಯ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ಎಲ್ಲ ಸೋದರ ಸೋದರಿಯರಿಗೆ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಒಂದು ವಿಚಾರವನ್ನು ಮತ್ತು ಸತ್ಕಾರ್ಯದ ಸೇವೆಯನ್ನು ಮಾಡುವಂತಹ ಒಂದು ಅವಕಾಶದ ಬಗ್ಗೆ ಇವತ್ತು ಈ ಕ್ಷಣ ಮಾತಾಡ್ತಾ ಇದ್ದೀನಿ. ನಮಗೆಲ್ಲ ತಿಳಿದಿರೋ ಹಾಗೆ 2 ವರ್ಷದ ಹಿಂದೆ ಎಲ್ಲ ಭಕ್ತರು, ಅಪ್ಪಾಜಿಯ ಮಕ್ಕಳು ಅಂತ ಹೇಳ್ಬೋದು, ಎಲ್ಲರೂ ಸೇರಿ ಅಪ್ಪಾಜಿಯವರಿಗೆ ಒಂದು ಆಶ್ರಮ ಆಗಬೇಕು ಅನ್ನುವ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಆಗ ಅಪ್ಪಾಜಿಯವರು ಮೊದಲಿಗೆ ಅದನ್ನು ಒಪ್ಪಿರೋದಿಲ್ಲ. ಯಾಕೆಂದರೆ ನಮ್ಮ ಗುರುಗಳಾದ, ನಮ್ಮ ಪರಮ ಗುರುಗಳಾದ ವಿರಜಾನಂದರು ಅವರು ಅಷ್ಟೇ, ನಾವು ಆಶ್ರಮ ಸಾಕ್ಷಾತ್ಕಾರಕ್ಕೋಸ್ಕರ ಬಂದಿಲ್ಲಪ್ಪ, ಆತ್ಮ ಸಾಕ್ಷಾತ್ಕಾರಕ್ಕೋಸ್ಕರ ಬಂದಿರೋರು, ನಮಗೆ ಆಶ್ರಮಗಳು ಬೇಡ, ನಾವಾಗಿ ಏನನ್ನು ಮಾಡೋದಿಲ್ಲ, ಎಲ್ಲಿ ಅವಳು ಉಳಿಸ್ತಾಳೋ, ಯಾವ ಭಕ್ತರ ಮನೆಯಲ್ಲಿ ನಾವು ಉಳಿತೀವೋ ಅದೇ ನನ್ನ ಆಶ್ರಮ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡವರು. ಅದೇ ಮಾರ್ಗದಲ್ಲಿ ಬಂದಂತಹ ಶ್ರೀಮಾತಾ ಅಪ್ಪಾಜಿಯವರು ಕೂಡ ಯಾವ ಆಶ್ರಮವನ್ನ ನಾವು ಮಾಡಬೇಕು ಅಂತ ಮಕ್ಕಳೆಲ್ಲರೂ ಸೇರಿ, ಭಕ್ತರೆಲ್ಲರೂ ಸೇರಿ ಒಂದು ಅವರ ಹತ್ರ ಅನುಜ್ಞೆಯನ್ನು ಮಾಡ್ತೀವಿ. ಅದಕ್ಕೆ ಅಪ್ಪಾಜಿಯವರು ಒಪ್ಪಿರೋದಿಲ್ಲ. ಹಾಗೆ ನಮ್ಮ ಪ್ರಯತ್ನವನ್ನು ಬಿಡದೆ ಅನೇಕ ಬಾರಿ ಭಕ್ತರು, ಎಲ್ಲರೂ ಅಪ್ಪಾಜಿ ನಾವೆಲ್ಲರೂ ನಿಮ್ಮ ಮಕ್ಕಳ ಸಮಾನವಲ್ಲವೇ, ಹಾಗಾಗಿ ನಮಗೊಂದು ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ ಅಂತ ಎಲ್ಲರೂ ಪ್ರಾರ್ಥಿಸಿದಾಗ 2 ವರ್ಷದ ಹಿಂದಿನ ನವರಾತ್ರಿಯಲ್ಲಿ 2022 ನವರಾತ್ರಿಯಲ್ಲಿ ಅಪ್ಪಾಜಿಯವರು ಆ ಪೂಜೆ ಎಲ್ಲ ನಡೀತಾ ಇರ್ಬೇಕಾದ್ರೆ, ನವರಾತ್ರಿಯ ಪೂಜೆ ನಡಿಬೇಕಾದ್ರೆ ಅಪ್ಪಾಜಿಯವರಿಗೆ ಪ್ರೇರಣೆ ಆಗುತ್ತೆ. ಅಪ್ಪಾಜಿಯವರ ದೇಹ ತ್ಯಾಗವಾದ ಮೇಲೆ ಅವರ ದೇಹವನ್ನ ಸುಡಬಾರ್ದು, ಆ ದೇಹವನ್ನ ಸಮಾಧಿ ಮಾಡಿ ಆ ಸಮಾಧಿಯ ಮೇಲೆ ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಸ್ಥಾಪಿಸಬೇಕು. ಹಾಗೆ ಆ ದುರ್ಗೆ ಶಕ್ತಿರೂಪಿಣಿಯಾಗಿ ಸಾವಿರಾರು ವರ್ಷಗಳ ಕಾಲ ಅಲ್ಲಿ ನೆಲೆ ನಿಂತು ಎಲ್ಲ ಭಕ್ತರನ್ನು ಕಾಪಾಡ್ತಾಳೆ ಅನ್ನೋ ಒಂದು ಪ್ರೇರಣೆ ಆಗುತ್ತೆ ಅಪ್ಪಾಜಿಗೆ. ಈ ಪ್ರೇರಣೆ ಆದ ಮೇಲೆ ಯಾವ ಭಕ್ತರು ಆಶ್ರಮಕ್ಕೋಸ್ಕರ ಒಂದು ಆಶ್ರಮವನ್ನು ಮಾಡಬೇಕು, ಯಾವ ರೀತಿ ಸತ್ಸಂಗಗಳು ಹೋಮ ಹವನಗಳು ನಡೀತಾ ಇದೆಯೋ ಅವೆಲ್ಲವೂ ಆ ಕ್ಷೇತ್ರದಲ್ಲಿ ಆಗಬೇಕು ಅನ್ನುವ ಅನುಜ್ಞೆಯನ್ನು ಮಾಡ್ತಾ ಇದ್ರು. ಅದಕ್ಕೆ ಅಪ್ಪಾಜಿಯವರು ಒಪ್ಪಿ ಆಗ್ಲಿ ಮಾಡಿ ಅನ್ನುವ ಒಂದು ಭರವಸೆಯನ್ನು ನಮಗೆಲ್ಲ ಕೊಡ್ತಾರೆ. ಹಾಗೆ ಅವರ ಆಶೀರ್ವಾದದಂತೆ ನಾವು ಅದಕ್ಕೊಂದಂತಹ ಒಂದು ಸ್ಥಳ ಬೇಕಾಗುತ್ತೆ. ಹಾಗಾಗಿ ಆ ಸ್ಥಳವನ್ನ ಎಲ್ಲರ ಭಕ್ತ ಮಹಾಶಯರು ಹಾಗೂ ಅಪ್ಪಾಜಿಯ ಮಕ್ಕಳ ಮುಂದೆ ನಾವು ಇಡ್ತೀವಿ. ಹೀಗೆ ಒಂದು ಪ್ರೇರಣೆಯಾಗಿದೆ, ಒಂದು ಆಶ್ರಮವನ್ನ ಮಾಡಬೇಕು ಅನ್ನೋ ರೀತಿಯಲ್ಲಿ. ಹಾಗಾಗಿ ಯಾರು ಆ ಜಾಗವನ್ನು ದಾನ ಕೊಡ್ಲಿಕ್ಕೆ ಆಗುವಂಥವ್ರು ಅಥವಾ ಅವ್ರ ಹತ್ರ ಜಾಗ ಇರೋದನ್ನ ಕೊಡೋಲಿಕ್ಕೆ ಆಗುವಂಥವ್ರು ಮಾಡಬಹುದು, ನಿಮ್ಮ ಸೇವೆಯನ್ನು ಸಲ್ಲಿಸ್ಬೋದು ಅಂತ ರೀತಿಯಲ್ಲಿ ಮನ್ನಣೆ ಇಟ್ಟಾಗ ಅನೇಕ ಜನರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಜಾಗವನ್ನ ಅವರ ಜಾಗವೋ ಅಥವಾ ಅವರ ಪಿತ್ರಾರ್ಜಿತವಾಗಿ ಬಂದಂತಹ ಜಾಗವನ್ನು ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ಅನೇಕ ಬಾರಿ ಅನೇಕ ಜನರು ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಬಂದರು, ಅದನ್ನ ನಾವು ಅರ್ಪಿಸಬೇಕು ಅಂತ. ಆದರೆ ಯಾವುದು ಆ ತಾಯಿ ಇಚ್ಛೆನೋ ಏನೋ, ಯಾವುದು ನಮ್ಮ ಒಂದು ಪರದಿಯಲ್ಲಿ ಅಂದರೆ ನಾವು ಏನು ಅನ್ಕೊಂಡಿದ್ವೋ ಅಥವಾ ತಾಯಿ ನಮ್ಮ ಏನಿಗೆ ಇಚ್ಛೆಯನ್ನು ಕೊಟ್ಟಿದ್ಲೋ ಆ ಶ್ರೀಮಾತ ಅಪ್ಪಾಜಿಯವರು ಯಾವ ಜಾಗವನ್ನು ಒಪ್ಪಿರಲಿಲ್ಲ. ಸೊ ಹಾಗಾಗಿ ಹೀಗೆ ನಡೀತಾ ಇರಬೇಕಾದ್ರೆ ಒಂದು ದಿನ ಅಪ್ಪಾಜಿಯಲ್ಲಿ ನಾನು ಒಂದು ಪ್ರಾರ್ಥನೆಯನ್ನ ಮಾಡ್ತೀವಿ. ಅಪ್ಪಾಜಿ, ಹೀಗೆ ನಾವು ಅಂದ್ಕೊಂಡು ಸಂಕಲ್ಪ ಮಾಡಿ 1.5 ವರ್ಷಗಳ ಕಾಲ ನಡೆದೋಗಿತು, ಯಾಕೆ ಯಾವ ಕಾರ್ಯವೂ ಇದು ಆಗ್ತಾ ಇಲ್ಲ, ಯಾವ ಜಾಗವೂ ನಮಗೆ ಸೂಕ್ತವಾಗ್ತಾ ಇಲ್ಲ, ಹೇಗೆ ಮಾಡೋದು ಇದು ಅಂತ ಕೇಳಿದಾಗ ಆಗ ಅಪ್ಪಾಜಿಯವರು ಒಂದು 10 ನಿಮಿಷಗಳ ಧ್ಯಾನ ಸ್ಥಿತಿಗೆ ತೆರಳುತ್ತಾರೆ.
ಧ್ಯಾನದಿಂದ ಬಂದಂತಹ ಅಪ್ಪಾಜಿ, ಶ್ರೀಮಾತಾ ಅಪ್ಪಾಜಿ ಅವರು ನಮ್ಗೆ ಹೇಳ್ತಾರೆ, ನೀವು ಅಪ್ಪಾಜಿಗೋಸ್ಕರ ಆಶ್ರಮ ಕಟ್ಟಬೇಕು ಅಂತ ನೀವೆಲ್ಲ ಓಡಾಡ್ತಾ ಇದ್ದೀರಾ, ಹಾಗೆ ಕೊಡೋರು ಕೂಡ ಅಪ್ಪನ ಆಶ್ರಮಕ್ಕೆ ಅಂತ ಜಾಗವನ್ನ ಮೀಸಲಿಡ್ತಾ ಇದ್ದಾರೆ, ಹಾಗಾಗಿ ಅದು ಆಗ್ತಾ ಇಲ್ಲ. ಇದೇನು ಅಂದ್ರೆ ಅಪ್ಪಾಜಿಗೋಸ್ಕರ ಯಾವ ಆಶ್ರಮವೂ ಇಲ್ಲಿ ಆಗ್ಬೇಕಾದ್ದಿಲ್ಲ, ಅದು ಅವಳ ಸಂಕಲ್ಪವೇ ಸರಿ. ಆದರೆ ಏನಾಗಬೇಕಾಗಿದೆ ಅಂದ್ರೆ ಅವಳ ಒಂದು ಸಂಸ್ಥಾನ ಸ್ಥಾಪನೆ ಆಗ್ಬೇಕಾಗಿದೆ. ಆ ಜಾಗದಲ್ಲಿ ಆಶ್ರಮ ಅಂತ ಹುಡುಕ್ತಾ ಇದ್ದೀರಾ, ಅದಕ್ಕೆ ನಿಮಗೆ ಸಿಗ್ತಾ ಇಲ್ಲ. ಆ ದುರ್ಗಾದೇವಿಯನ್ನ ಸ್ಥಾಪನೆ ಮಾಡಿ ಆ ದುರ್ಗಾ ಸಂಸ್ಥಾನವಾಗಿ ಅದು ರೂಪುಗೊಳ್ಳಬೇಕು. ಈ ದೃಷ್ಟಿಯಲ್ಲಿ, ಈ ಭಾವದಲ್ಲಿ ನೀವು ಹುಡುಕಕ್ಕೆ ಸ್ಟಾರ್ಟ್ ಮಾಡಿ, ಆ ತಾಯಿ ಅನುಜ್ಞೆ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಸೊ ಅವತ್ತಿನಿಂದ ನಾವು ಅಪ್ಪಾಜಿಗೆ ಆಶ್ರಮಕ್ಕೆ ಅಂತ ಏನು ನಮ್ಮ ತಲೆಯಲ್ಲಿ ಇಟ್ಕೊಂಡಿದ್ವು ಅದನ್ನ ಕಂಪ್ಲೀಟ್ ಆಗಿ ತೆಗೆದು ಜಗನ್ಮಾತೆ ಶಕ್ತಿರೂಪಿಣಿ ದುರ್ಗಾ ಪರಮೇಶ್ವರಿಯ ಸ್ಥಾಪನೆ ಆಗಬೇಕು ಲೋಕ ಕಲ್ಯಾಣಾರ್ಥವಾಗಿ, ಅದು ದುರ್ಗಾ ಸಂಸ್ಥಾನವಾಗಿ ನಿಲ್ಲಬೇಕು ಅಂತ ಯಾವ ತಾಯಿ ಅಪ್ಪಾಜಿಯ ಮೂಲಕ ನಮಗೆ ಅಪ್ಪಣೆಯನ್ನು ಕೊಡಿಸ್ತಾಳೋ, ಹಾಗಾಗಿ ಎಲ್ಲರೂ ಅದೇ ಮನಸ್ಥಿತಿಯಿಂದ ದುರ್ಗೆಯನ್ನು ನೆನೆದು ದುರ್ಗಾ ಸಂಸ್ಥಾನಕ್ಕಾಗಿ ಜಾಗವನ್ನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಆಮೇಲುವೆ ಹಲವಾರು ಜನ ನೀವು ಯಾವ ಜಾಗ ತೋರಿಸ್ತೀವೋ ತೋರಿಸಿ ಅಪ್ಪಾಜಿ, ಅದಕ್ಕೆ ನಾವು ಸಂಪೂರ್ಣವಾಗಿ ಹಣವನ್ನು ಕೊಟ್ಟು ಆ ದುರ್ಗಾ ಸಂಸ್ಥಾನಕ್ಕೋಸ್ಕರ ನಾವು ಸೇವೆಯನ್ನು ಮಾಡ್ತೀವಿ ಅಂತ ಬಂದರು. ಅದು ಕೂಡ ನಡೀಲಿಲ್ಲ. ಮತ್ತೆ ಅಪ್ಪಾಜಿಯವರ ಹತ್ರ ಹೀಗೆ ಪ್ರಶ್ನೆಯನ್ನ ಹಾಕಲಾಗಿ ಆ ತಾಯಿಯ ಅನುಜ್ಞೆ ಏನಿದೆ ಅಂದ್ರೆ, ಇದು ಯಾರೋ ಒಬ್ಬರ ಹೆಸರಿಂದ ಅಥವಾ ಯಾರೋ ಒಬ್ಬರು ಅಥವಾ ಯಾರೋ ಒಂದು ಫ್ಯಾಮಿಲಿಯಲ್ಲಿ ಅವರು ಸಂಪೂರ್ಣವಾಗಿ ಆ ಹಣವನ್ನು ಹಾಕಿ ಆ ಸಂಸ್ಥಾನ ಅಥವಾ ಜಾಗವನ್ನ ತಗೊಳ್ಳಿಕ್ಕೆ ಅವಳ ಅನುಜ್ಞೆ ಇಲ್ಲ. ಹಾಗಾಗಿ ಇದು ಎಲ್ಲ ಭಕ್ತರು, ಗ್ರೂಪಿನಲ್ಲಿರುವ ಎಲ್ಲ ಅಪ್ಪಾಜಿಯ ಮಕ್ಕಳು ಸೇರಿ ಮಾಡಬೇಕಾದಂತಹ ಕಾರ್ಯ ಅಂತ ಅನುಜ್ಞೆ ಆಗುತ್ತೆ. ಸೊ ಹಾಗಾಗಿ ದುರ್ಗಾ ಸಂಸ್ಥಾನ ಸ್ಥಾಪನೆ ಆಗಬೇಕು. ಹಾಗೂ ಅದನ್ನು ಹೇಗಾಗಬೇಕು ಅಂದ್ರೆ, ನಾವು ನೀವು ಎಲ್ಲರೂ ಅಪ್ಪಾಜಿಯ ಮಕ್ಕಳೆಲ್ಲರೂ ಸೇರಿ ಅದನ್ನ ಮಾಡಬೇಕಾಗತ್ತೆ ಆ ಕಾರ್ಯ ಅನ್ನುವ ಅನುಜ್ಞೆ ಆಗತ್ತೆ. ಹೇಗೆ ಒಂದೂವರೆ ವರ್ಷದಿಂದ ನಾವು ಸತತ ಪ್ರಯತ್ನವನ್ನು ಮಾಡ್ತಾ ಇದ್ವಲ್ಲ, ಆ ಪ್ರಯತ್ನದಲ್ಲಿ ಯಾರ್ಯಾರು ನನ್ನ ಜೊತೆ ಇದ್ರೋ, ಯಾರ್ಯಾರು ನಮ್ಮ ಜೊತೆ ಇದ್ರೋ ಈ ಕಾರ್ಯಕ್ಕೆ ಅವ್ರಿಗೆಲ್ಲ ಅನುಭವ ಆಗಿದೆ. ನಾವು ಆಶ್ರಮವನ್ನು ಕಟ್ತೀವಿ ಅಥವಾ ನಾವು ಒಂದನ್ನು ಮಾಡ್ತೀವಿ ಅನ್ನುವ ಎಲ್ಲರ ಅಹಂಭಾವ ಅಲ್ಲಿಗೆ ಕಂಪ್ಲೀಟ್ ಆಗಿ ಅದೊಂದು ನಾಶವಾಯಿತು. ಆಮೇಲೆ ನಾಶವಾದ್ಮೇಲೆ ತಾಯಿಯೇ ಈಗ ಒಂದು ಜಾಗವನ್ನ ಗುರುತು ಮಾಡಿ ತೋರಿಸಿದ್ದಾಳೆ. ನೀವು ಇಲ್ಲಿ ದುರ್ಗಾ ಸಂಸ್ಥಾನವನ್ನ ಮಾಡಬಹುದು ಅನ್ನೋ ರೀತಿಯಲ್ಲಿ ಶ್ರೀಮಾತಾ ಅಪ್ಪಾಜಿಯ ಮೂಲಕವಾಗಿ ನಮಗೆ ಒಂದು ಜಾಗವನ್ನ ತೋರಿಸಿದ್ದಾರೆ. ಈಗ ನಮ್ಮ ಕರ್ತವ್ಯ ಆ ಜಾಗವನ್ನ ಯಾರದೋ ಒಂದು ಹೆಸರಲ್ಲಿ ಇದೆ, ಅವರಿಗೆ ನಾವು ದುಡ್ಡನ್ನು ಕೊಟ್ಟು ಅದನ್ನು ಖರೀದಿ ಮಾಡಿ ಅಲ್ಲಿ ದುರ್ಗಾ ಸಂಸ್ಥಾನವನ್ನ ಸ್ಥಾಪನೆ ಮಾಡಬೇಕು ಅನ್ನುವ ಸಂಕಲ್ಪದೊಂದಿಗೆ ಮುಂದುವರಿತಾ ಇದ್ದೇವೆ. ಸೊ ಈಗ ನಮ್ಮ ಕೋರಿಕೆಯ ಮೇರೆಗೆ ಶ್ರೀ ದುರ್ಗಾ, ಆ ದುರ್ಗೆ ಶಕ್ತಿರೂಪಿಣಿಯಾದಂತಹ ಜಗನ್ಮಾತೆ ಒಂದು ಸ್ಥಳವನ್ನು ಗುರುತು ಮಾಡಿದ್ದಾಳೆ. ಎಲ್ಲಿ ಬರ್ತೀನಿ, ಎಲ್ಲಿ ನಾನು ಸ್ಥಾಪನೆ ಆಗ್ತೀನಿ ಅನ್ನೋದನ್ನ ಎಲ್ಲ ಅದು ಗುರುತು ಮಾಡಿಕೊಟ್ಟಿದ್ದಾಳೆ. ಹಾಗಾಗಿ ಈಗ ಈ ಒಂದು ಸತ್ಕಾರ್ಯಕ್ಕೆ ನಾವು ಅದಕ್ಕೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎಲ್ಲ ನನ್ನ ಸೋದರ ಸೋದರಿಯರಿಗೆ ಅಂತ ನಾನು ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ಇಲ್ಲಿ ಇವತ್ತು ಕೂತು ಏನು ಮಾತಾಡ್ತಾ ಇದ್ದೀನಿ, ಒಂದು ಸೋದರತ್ವ ತತ್ವದಲ್ಲಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಮನೆಯಲ್ಲಿ ಒಂದು ಸತ್ಕಾರ್ಯ ಆಗ್ಬೇಕಾದ್ರೆ ಹೇಗೆ ಒಂದು ಅಣ್ಣ ತಮ್ಮ ಅಕ್ಕ ತಂಗಂದ್ರು ಇದ್ದಾಗ ಯಾರೋ ಒಬ್ಬ ಸ್ವಲ್ಪ ಆ ವಿಚಾರವಾಗಿ ಸ್ವಲ್ಪ ತಿಳ್ಕೊಂಡಿರೋನು ಹೇಗೆ ಅವ್ರನ್ನೆಲ್ಲ ಒಪ್ಪಿಸಿ ಆ ಒಂದು ಸತ್ಕಾರ್ಯವನ್ನು ಮಾಡ್ತಾನೋ ಆ ರೀತಿಯಾದಂತಹ ಒಂದು ಸೇವೆಗೆ ಅವಕಾಶ ತಾಯಿ ನನಗೆ ಮಾಡಿಕೊಟ್ಟಿದ್ದಾಳೆ. ಹಾಗಾಗಿ ಇವತ್ತು ಈ ಸತ್ಕಾರ್ಯಕ್ಕೋಸ್ಕರ ನಾವು ಏನು ಮಾಡಬೇಕು ಅನ್ನೋದನ್ನ ಹೇಳೋಕ್ಕೋಸ್ಕರ ಇವತ್ತು ಬಂದೀನಿ. ಸೊ ಹಾಗಾಗಿ ಆ ತಾಯಿಯ ಕೃಪೆಯಿಂದ ಶ್ರೀ ದುರ್ಗಾ ಪರಮೇಶ್ವರಿಯಿಂದ ಒಂದು ಸ್ಥಳವನ್ನು ಗುರುತು ಮಾಡಿದ್ದಾಳೆ. ಈಗ ಅದನ್ನು ನಾವು ಖರೀದಿ ಮಾಡಿ ಅಲ್ಲಿ ದುರ್ಗಾ ಸಂಸ್ಥಾನ ಸ್ಥಾಪನೆ ಆಗಬೇಕಾಗಿದೆ. ಅಲ್ಲಿ ದೇವಸ್ಥಾನ ಅಂತ ಕೂಡ ಹೇಳ್ತಾ ಇಲ್ಲ. ಯಾಕೆ ಅದನ್ನು ದುರ್ಗಾ ಸಂಸ್ಥಾನ ಅಂತೀವಿ ಅಂದ್ರೆ, ಅಲ್ಲಿ ಅವಳು ದೇವಸ್ಥಾನದಲ್ಲಿ ದೇವರಾಗಿ ಬಂದು ಗರ್ಭಗುಡಿಯಲ್ಲಿ ಕೂರ್ತಾಳೆ. ಇಲ್ಲಿ ಆ ಸಂಸ್ಥಾನದಲ್ಲಿ ರಾಜರಾಜೇಶ್ವರಿ ರಾಜನಾಗಿ ರಾಜಸ್ಥಾನದಲ್ಲಿ ಬಂದು ಅವಳು ಕೂರ್ತಾ ಇದ್ದಾಳೆ. ಅದಕ್ಕೆ ಅದು ದುರ್ಗಾ ಸಂಸ್ಥಾನ. ಆ ಸಂಸ್ಥಾನವನ್ನು ಕಟ್ಟುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ಈ ಗುರುಪೂರ್ಣಿಮೆನೂ ಬರ್ತಾ ಇದೆ. ಈ ಗುರುಪೂರ್ಣಿಮೆ ಸಂಬಂಧದಲ್ಲಿ ಯಾರು ಕೆಲವರೆಲ್ಲ ಕೇಳ್ತಾ ಇದ್ರು ಗುರು ಕಾಣಿಕೆಯನ್ನ ಹೇಗೆ ಅರ್ಪಿಸೋದು ಹೇಗೆ ಅನ್ನೋ. ಸೊ ಹಾಗಾಗಿ ಅದ್ರ ಜೊತೆಗೆ ಈ ಒಂದು ಸತ್ಕಾರ್ಯಕ್ಕಾಗಿ ತನು ಮನ ಧನ ಎಲ್ಲದರ ಸೇರಿ ನಾವು ಈ ಸೇವೆಯನ್ನ ಮಾಡಬೇಕಾಗಿದೆ. ಹಾಗಾಗಿ ಅಣ್ಣಯ್ಯ ಏನ್ ಮಾಡಬೇಕು ಅಂತ ಕೇಳಿದ್ರೆ, ಎಲ್ಲರೂ ಒಂದು 3 ಕಾರ್ಯವನ್ನು ಮಾಡಬೇಕು. ಹೇಗೆ ಅಂದರೆ, ಮೊದಲು ಒಂದು ದುರ್ಗಾದೇವಿಯಲ್ಲಿ ಪ್ರಾರ್ಥನೆ, ಎರಡನೇದು ಒಂದು ಮಂತ್ರ ಜಪ, ಸಿದ್ಧಿ ಮಂತ್ರದ ಜಪ, ಮೂರನೇದು ಒಂದು ಹಣದ ರೂಪದಲ್ಲಿ ನಾವು ಅವಳಿಗೆ ಸಮರ್ಪಣೆಯನ್ನ ಮಾಡಬೇಕು. ಯಾಕೆ ಹೀಗೆ ಮಾಡಬೇಕು? ಯಾರೋ ನಮ್ಮ ಮನೆಗೆ ಬರ್ತೀನಿ ಅಂದಾಗ ನಾವೇನಂತೀವಿ, ನಾವು ಒಂದು ಅವರಲ್ಲಿ ವಿನಂತಿಸ್ಕೊಳ್ತೀವಿ. ಏನಂತ? ಅಯ್ಯೋ ತುಂಬಾ ಸಂತೋಷ, ನಮ್ಮ ಮನೆಗೆ ಬರ್ತೀನಿ ಅಂದಿದ್ದೀರಲ್ಲ, ಬನ್ನಿ, ಹಿಂದಿನ ದಿನನೇ ಬಂದ್ಬಿಡಿ, ಎಲ್ಲ ಅರೇಂಜ್ ಮಾಡ್ಕೊಟ್ಟಿರ್ತೀವಿ, ನೀವು ಏನ್ ಕಾರ್ಯ ಆಗುತ್ತೋ ಅಲ್ಲಿ ತನಕ ಇದ್ದು ಹೊರಡ್ಬೋದು ಅನ್ನೋ ರೀತಿಯಲ್ಲಿ ಮಾತಾಡ್ತೀವಿ. ಹಾಗೆ ಈಗ ತಾಯಿ ಬಂದು ಇಲ್ಲಿ ನೆಲೆಗೊಳ್ತೀನಿ ಅಂತ ಪ್ರೇರಣೆಯನ್ನು ಕೊಟ್ಟಾಗ ನಾವು ಹೇಗೆ ಸ್ವಾಗತಿಸಬೇಕು ಅವಳನ್ನ, ಯಾವ ರೀತಿ ಬರಮಾಡ್ಕೊಳ್ಬೇಕು? ಹಾಗಾಗಿ ಅದಕ್ಕೋಸ್ಕರ ಮೊದಲನೆಯ ಸ್ಟೇಜಿನಲ್ಲಿ ಪ್ರಾರ್ಥನೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಅಮ್ಮ, ಶಕ್ತಿ ಮಾತೆಯಾದ ದುರ್ಗಾದೇವಿ ಅಪ್ಪಾಜಿಯ ಮೂಲಕ ಒಂದು ಸ್ಥಳದಲ್ಲಿ ನೆಲೆ ನಿಲ್ತೀನಿ ಅನ್ನುವ ಒಂದು ವಿಚಾರ ನನಗೆ ಗೊತ್ತಾಗಿದೆ. ಹಾಗಾಗಿ ಈ ಸೇವೆಯಲ್ಲಿ ನನಗೂ ಕೂಡ ಅನುಕೂಲವನ್ನು ಮಾಡಿಕೊಡು, ನಾನು ನಿನ್ನ ಸೇವೆಯನ್ನು ಮಾಡಲಿ, ಹಾಗೂ ನಾನು ನನ್ನ ವಂಶಾಭಿವೃದ್ಧಿಯಾಗಿ, ಅಂದರೆ ಕಂಪ್ಲೀಟು ನಾನು, ನನ್ನ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಮುಂದೆ ಹೋಗ್ತಾ ಹೋಗ್ತಾ ಎಲ್ಲರೂ ಕೂಡ ಆ ನಿನ್ನ ಸೇವೆಯನ್ನು ಮಾಡುವಂತಹ ಒಂದು ಅವಕಾಶವನ್ನು ಕಲ್ಪಿಸು ತಾಯಿ ಅನ್ನುವ ಪ್ರಾರ್ಥನೆಯನ್ನು ಮಾಡಿ, ಅದೇ ಮನೋಭಾವದಲ್ಲಿ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ, ಮಿನಿಮಮ್ 9 ಟೈಮ್ಸ್ ಅಥವಾ ಮಲ್ಟಿಪ್ಲಿಕೇಶನ್ ಆಫ್ 9, 27 ಬಾರಿನೋ 108 ಬಾರಿನೋ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಜಪವನ್ನು ಮಾಡಬೇಕು. ಅದೇ ಭಾವದಲ್ಲಿ ತಾಯಿ ಬರ್ತಾ ಇದ್ದಾಳೆ, ಆ ಸ್ವಾಗತವನ್ನು ಕೋರುವ ಮನೋಭಾವದಲ್ಲಿ ಒಂದು ಜಪವನ್ನು ಮಾಡೋಣ. ಆ ಜಪ ಮಾಡಿ ಮೂರನೇ ಸ್ಟೇಜು, ನಮ್ಮ ಶಕ್ತ್ಯಾನುಸಾರ ಆ ಜಾಗ ಕೊಂಡ್ಕೊಳ್ಳಿಕ್ಕೆ ಏನು ಬೇಕಾಗುತ್ತೋ ಹಣವನ್ನು ನಮ್ಮ ಶಕ್ತ್ಯಾನುಸಾರವನ್ನು ನಾವು ಅರ್ಪಣೆ ಮಾಡೋಣ. ಹೇಗೆ ಮಾಡೋದು ಅಂದರೆ, ಒಂದು ಅಕೌಂಟ್ ನಂಬರು, ಇದೊಂದು ಟ್ರಸ್ಟ್ ಮಾಡಿದೆ, ನಿಮ್ಗೆ ಆಲ್ರೆಡಿ ಇದು ವಿಚಾರ ಗೊತ್ತಿದೆ. ಶ್ರೀಮಾತಾ ಅಪ್ಪಾಜಿ ಫೌಂಡೇಶನ್ ಅಂತ ಒಂದು ಟ್ರಸ್ಟ್ ನಿರ್ಮಾಣವಾಗಿದೆ. ಅದಕ್ಕೆ ಲಿಂಕ್ ಆಗಿರುವಂತಹ ಒಂದು ಬ್ಯಾಂಕ್ ಅಕೌಂಟನ್ನು ನಿಮಗೆ ಕಳಿಸ್ತೀವಿ. ಹಾಗಾಗಿ ನೀವು ಈ 3 ಸ್ಟೇಜಿನಲ್ಲಿ ತಾಯಿಯನ್ನು ಸ್ವಾಗತ ಮಾಡುವ ಈ ಸತ್ ಕಾರ್ಯದ ಸತ್ ಸೇವೆಗೆ ಎಲ್ಲರೂ ಮಾಡಬೇಕು. ಅಣ್ಣಯ್ಯ ಏನು ಇನ್ಸಿಸ್ಟ್ ಮಾಡ್ತಾ ಇದ್ದೀರಾ ಅಂದರೆ, ಕೆಲವೊಂದು ಸತಿ we have to insist on something. ಯಾಕೆಂದರೆ ಹೇಗೆ ಈ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಇದನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಇನ್ಸಿಸ್ಟ್ ಮಾಡೋ ರೀತಿಯಲ್ಲಿ ತಗೊಂಡು ಹೋಗ್ತಾನೆ. ಯಾಕೆಂದ್ರೆ ಒಂದು ಸತ್ಕಾರ್ಯ, ಅದೊಂದು ಸತ್ಕಾರ್ಯ ಆಗಲಿ, ಎಲ್ಲರೂ ಜೊತೆಗೂಡ್ಲಿ ಅನ್ನೋ ರೀತಿಯಲ್ಲಿ. ಹಾಗಾಗಿ ಎಲ್ಲರೂ ಗ್ರೂಪಿನಲ್ಲಿರುವಂತಹ ಎಲ್ಲರೂ ಇದನ್ನು ಮಾಡಲೇಬೇಕು. ಹೇಗೆ ಇದು ಇದರ ಇಂಟೆನ್ಸ್ನ ನಿಮ್ಗೆ ತಿಳಿಯೋಕ್ಕೆ ಒಂದು ನಿಮ್ಮ ಹತ್ರ ಒಂದು ಹಂಚ್ಕೋತೀನಿ. ಇದು ಅಪ್ಪಾಜಿಯವರು ಅದು ಪರ್ಮಿಷನ್ ಕೊಟ್ಟಿಲ್ಲ ಅಥವಾ ನಾನು ಅದ್ರ ಬಗ್ಗೆ ಮಾತಾಡಿಲ್ಲ, ಹಾಗಾಗಿ ಅವರಲ್ಲಿ ಕ್ಷಮೆ ಕೇಳ್ತಾ ಈ ಕಾರ್ಯವನ್ನು ಅಪ್ಪಾಜಿಯವರು ಕೂಡ ಮಾಡಿದ್ದಾರೆ. ಅಂದರೆ ತಾಯಿಯನ್ನ ಪ್ರಾರ್ಥನೆ ಮೂಲಕ ಅಮ್ಮ ಪ್ರೇರಣೆ ಕೊಟ್ಟಿದ್ಯಾ, ಸ್ವಾಗತ ತಾಯಿ ಅನ್ನುವ ರೀತಿಯಲ್ಲಿ ನಾನು ಹೇಗೆ ಪ್ರಾರ್ಥನೆಯನ್ನ ಹೇಳ್ಕೊಟ್ಟೆ ಅದೇ ರೀತಿಯಲ್ಲಿ ಅದು ಅವರಿಂದನೇ ಬಂದಿತ್ತು. ಹಾಗಾಗಿ ಆ ಪ್ರಾರ್ಥನೆಯನ್ನ ಮಾಡಿ ಅವರೂ ಕೂಡ ಸಿದ್ಧಿ ಮಂತ್ರದ ಜಪವನ್ನ ಮಾಡಿ ತನ್ನ ಒಂದು ತಿಂಗಳ ಪಿಂಚಾಣಿ ಹಣ, ಒಂದು ತಿಂಗಳ ಪೆನ್ಷನ್ ಹಣವನ್ನ ಆ ಕಾರ್ಯಕ್ಕಾಗಿ ಸಮರ್ಪಣೆಯನ್ನು ಮಾಡಿದ್ದಾರೆ. ಯಾಕೆ ಇದನ್ನ ಹೇಳಿದೆ ಅಂದ್ರೆ, ಆ ಒಂದು ಇಂಟೆನ್ಸ್ ಅಂದ್ರೆ ಆ ಸೇವೆಯಲ್ಲಿ ಯಾರು ಮಾಡಬೇಕು, ಹೇಗೆ ಮಾಡಬೇಕು ಅಲ್ಲ, ಎಲ್ಲರೂ ಮಾಡಬೇಕು. ಅದರಲ್ಲಿ ಆ ಪ್ರೇರಣೆಯಾಗಿ ಅಪ್ಪಾಜಿಯವರು ಇದನ್ನ ಸ್ಟಾರ್ಟ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು, ನೀವು, ಗ್ರೂಪಿನಲ್ಲಿರುವ ಎಲ್ಲ ಶ್ರೀಮಾತಾ, ಈ ಶ್ರೀಮಾತಾ ಫ್ಯಾಮಿಲಿ, ಶ್ರೀಮಾತಾ ಅಪ್ಪಾಜಿಯ ಫ್ಯಾಮಿಲಿ ಏನಿದೆ ನಮ್ಮದೊಂದು ದೊಡ್ಡ ಕೂಡು ಕುಟುಂಬ, ಅವರೆಲ್ಲರೂ ಸೇರಿ ಈ ಕಾರ್ಯವನ್ನು ಮಾಡಬೇಕಾಗಿದೆ. ಮೂರು ಸ್ಟೇಜಿನಲ್ಲಿ ಆ ಭಾವವನ್ನು, ಸ್ವಾಗತಿಸುವ ಭಾವವನ್ನು ಇಟ್ಕೊಂಡು ತಾಯಿಗೆ ಪ್ರಾರ್ಥನೆ ಮಾಡಿ, ಸಿದ್ಧಿ ಮಂತ್ರದ ಜಪವನ್ನು ಮಾಡಿ, ನಮಗೆ ಶಕ್ತ್ಯಾನುಸಾರ ಹಣವನ್ನು ಆ ಟ್ರಸ್ಟಿಗೆ ಅರ್ಪಿಸಿದ್ರೆ ಆ ಟ್ರಸ್ಟಿನ ಮೂಲಕವಾಗಿ ಆ ತಾಯಿಗೆ ಏನು ನಾವು ಜಾಗ ತೋರಿಸಿದ್ದಾಳೋ ಅದನ್ನು ಖರೀದಿ ಮಾಡಿ ಈ ನವರಾತ್ರಿಯ ಒಳಗಾಗಿ ಅದು ತಾಯಿಗೆ ಅಪ್ಪಾಜಿಯ ಮೂಲಕ ಸಮರ್ಪಣೆ ಆಗಬೇಕು ಅನ್ನುವ ಸಂಕಲ್ಪಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ, ಮಾಡೋಣ. ತಾಯಿಯ ಪ್ರಾರ್ಥನೆ, ಸಿದ್ಧಿಮಂತ್ರದ ಜಪ ಹಾಗೂ ಹಣದ ರೂಪದಲ್ಲಿ ಆ ಒಂದು ಸ್ಥಳವನ್ನು ಕೊಂಡ್ಕೊಳ್ಳಿಕ್ಕೆ ನಾವು ಧನ ಹಣದ ಸಮರ್ಪಣೆ ಇದಿಷ್ಟು ಮಾಡಿ ನಾವು ಈ ಸತ್ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ಏಕೆಂದರೆ ಇದು ಅತ್ಯಂತ ವಿಶೇಷವಾದದ್ದು ಮತ್ತು ಅತ್ಯಂತ ದುರ್ಲಭ ಅಂತಲೂ ಹೇಳ್ಬೋದು. ಯಾಕೆ ದುರ್ಲಭ? ಅನೇಕ ಬಾರಿ ನಾವು ದೇವಸ್ಥಾನದ ಒಂದು ಅದನ್ನ ಜೀರ್ಣೋದ್ಧಾರಕ್ಕಾಗಿರ್ಬೋದು, ಇನ್ಯಾರೋ ದೇವಸ್ಥಾನ ಕಟ್ಟಿದೆ ಅಂದ್ರೆ ಹಣ ಕೊಟ್ಟಿರ್ತೀವಿ ಖಂಡಿತ, ಯಾಕೆಂದ್ರೆ ನಾವು ಆ ದಾರಿಯಲ್ಲೇ ಬಂದಂತಹವರು. ಆದ್ರೆ ಇದು ಯಾಕೆ ವಿಶೇಷ ಅಂದ್ರೆ ಇಲ್ಲಿ ದೇವಸ್ಥಾನ ಆಗ್ತಾ ಇಲ್ಲ, ಇಲ್ಲಿ ತಾಯಿಯ ಸಂಸ್ಥಾನ ಒಂದು ಸ್ಥಾಪನೆ ಆಗ್ತಾ ಇದೆ, ದುರ್ಗಾ ಸಂಸ್ಥಾನ.
ಇದು ಮಾಮೂಲಿ ದೇವಸ್ಥಾನದ ರೀತಿ ಆಗೋದಿಲ್ಲ, ಅದೊಂದು ವಿಶೇಷವಾದ ಸಂಸ್ಥಾನವಾಗಿ ಅವಳು ರಾಜಸ್ಥಾನದಲ್ಲಿ ಬಂದು ಕೂತ್ಕೋತಾ ಇದ್ದಾಳೆ. ಆದ್ರಿಂದ ಬಹಳ ವಿಶೇಷ, ಬಹಳ ವಿಶೇಷವಾದ್ದು. ಹಾಗಾಗಿ ಎಲ್ಲರಲ್ಲೂ ವಿನಂತಿ, ಈ ಸೋದರನನ್ನ ಸೋದರನಾಗಿ ನೀವು ಒಪ್ಕೊಂಡು ಈ ವಿನಂತಿಯನ್ನು ಎಲ್ಲರೂ ಸ್ವೀಕರಿಸಿ ಈ ಒಂದು ಕಾರ್ಯಕ್ಕೆ ಎಲ್ಲ ಕೈ ಜೋಡಿಸಿ ನಾವು ಸತ್ಕಾರ್ಯವನ್ನು ಮಾಡಿ ಆ ಜಾಗವನ್ನು ಮಾಡಿ ತಾಯಿ ಬಾ ತಾಯಿ ಬಾ ದುರ್ಗೆ ಸ್ವಾಗತಂ ದುರ್ಗೆ ಸುಸ್ವಾಗತಂ ಅಂತ ಎಲ್ಲರೂ ಭಕ್ತಿಯಿಂದ ಈ ಒಂದು ಸತ್ಕಾರ್ಯವನ್ನ ಸತ್ಸೇವೆಯನ್ನ ಗ್ರೂಪಿನಲ್ಲಿರುವ ಎಲ್ಲ ನನ್ನ ಸೋದರ ಸೋದರಿಯರು ಮಾಡಬೇಕು ಅನ್ನೋದನ್ನ ಹೇಳ್ತಾ, ಓಂ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ಓಂ ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಓಂ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಅಮ್ಮ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.
ಜೈ ದುರ್ಗೆ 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 ಜೈ ದುರ್ಗೆ.